ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, pitru paksha 2025 ಈ ಒಂದು ಸಮಯದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ನೋಡೋಣ. ಇವತ್ತಿಂದ ನೋಡ್ರಿ pitru paksha ಪ್ರಾರಂಭ ಆಗಿದೆ. ಈ ಒಂದು pitru paksha ಈ ಟೈಮಲ್ಲಿ ನಾವು ಪ್ರತಿಯೊಂದು ಕೆಲಸಗಳು ಕೂಡ ಗಮನವನ್ನು ಇಟ್ಟು ಮಾಡಬೇಕಾಗತ್ತೆ. ಕೆಲವೊಂದು ಏನಪ್ಪ ಅಂದರೆ ಕೆಲಸಗಳನ್ನು ಮಾಡಬಾರ್ದು. ಪಿತೃಗಳ ಮತ್ತು ನಮ್ಮ ನಡುವಿನ ಒಂದು ಸಂಬಂಧದ ಬಗ್ಗೆ ಇದು ಹೇಳ್ತೈತೆ ನೋಡ್ರಿ. ಈ ಒಂದು ಪಿತೃಪಕ್ಷದ ಸಮಯದಲ್ಲಿ ನಾವು ಯಾವುದೇ ಕೆಲಸ ಮಾಡಿದರೂ ಕೂಡ ಅದನ್ನ ಸರಿಯಾಗಿ ಯೋಚಿಸಿ ಆ ನಂತರ ಮಾಡಬೇಕು. ಏನು ಮಾಡಬೇಕು ಏನು ಮಾಡಬಾರ್ದನ್ನು ನೋಡೋಣ. ಪಿತೃಪಕ್ಷವನ್ನು ನೋಡ್ರಿ ಶ್ರಾದ್ದ ಪಕ್ಷ ಅಂತಲೇ ಕರೀತಾರೆ. ಮತ್ತು ಸನಾತನ ಧರ್ಮದೊಳಗೆ ಪಿತೃಪಕ್ಷಕ್ಕೆ ವಿಶೇಷ ಒಂದು ಮಹತ್ವ ಐತಿ. ನಂಬಿಕೆಗಳ ಪ್ರಕಾರ ನೋಡ್ರಿ, ಈ 15 ದಿನದೊಳಗೆ ಪೂರ್ವಜರು ತಮ್ಮ ಕುಟುಂಬವನ್ನು ಆಶೀರ್ವದಿಸಲು ಭೂಮಿಗೆ ಬರ್ತಾರೆ. ಅಂದರೆ ಇವತ್ತು ಪೌರ್ಣಿಮೆ ಎಲ್ಲ ಇವತ್ತಿಂದ ಶುರುವಾಗಿ ಅಮಾವಾಸ್ಯೆವರೆಗೂ 15 ದಿವಸ pitru paksha ಇರುತ್ತೆ. ಶ್ರಾದ್ದ ಎಲ್ಲ ಮಾಡೋರು, ಪಿಂಡದಾನ ಮಾಡೋರೆಲ್ಲ ಈ 15 ದಿವಸದಲ್ಲಿ ಮಾಡ್ತಾರೆ ನೋಡ್ರಿ. ಪೂರ್ವಜರೇನಪ್ಪ ಅಂದ್ರೆ ತಮ್ಮ ಕುಟುಂಬವನ್ನು ಆಶೀರ್ವದಿಸಲು ಭೂಮಿಗೆ ಬರ್ತಾರೆ. ಮತ್ತು ಅವರ ಒಂದು ಆತ್ಮದ ಶಾಂತಿಗಾಗಿ ನಾವು ಈ ಅವಧಿಯೊಳಗೆ ಏನು ಮಾಡ್ತೀವಿ ಅಂದ್ರೆ ಪಿಂಡದಾನ, ತರ್ಪಣ ಇಂಥವುಗಳೆಲ್ಲ ಮಾಡ್ತೀವಿ. ಪೂರ್ವಜರ ಹೆಸರಿನಲ್ಲಿ ಏನಂದ್ರೆ ಸರಿಯಾದ ಆಚರಣೆಗಳೊಂದಿಗೆ ತರ್ಪಣ ಮತ್ತು ಈ ಥರ ಎಲ್ಲ ಮಾಡೋದ್ರಿಂದ ಸಂತಾನ ವೃದ್ಧಿ ಮತ್ತು ಪೂರ್ವಜರ ಆಶೀರ್ವಾದ ಕೂಡ ನಮಗೆ ದೊರಿತೈತಿ ಅಂತ ಹೇಳಲಾಗುತ್ತೆ ನೋಡ್ರಿ. ಒಬ್ಬ ವ್ಯಕ್ತಿ ಏನಪ್ಪ ಅಂದ್ರೆ ಸಂತೋಷ ಮತ್ತು ಅದೃಷ್ಟ ಪಡೀತಾನೆ. ಅದು ಏನಂದ್ರೆ ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದಲ್ಲಿ ಕೆಲವು ನಿಯಮಗಳನ್ನು ಪಾಲನೆ ಮಾಡಬೇಕು. ಈ ಒಂದು ಪಿತೃಪಕ್ಷದ ಅವಧಿಯಲ್ಲಿ ಕೆಲವು ನಿಯಮಗಳನ್ನು ಪಾಲಿಸದೇ ಇದ್ದರೆ ಪಿತೃಗಳ ಒಂದು ಅತೃಪ್ತಿಗೆ ನಾವು ಕಾರಣರಾಗಬೇಕಾಗತ್ತೆ ನೋಡ್ರಿ. 2025ರ ಈ ಒಂದು ಪಿತೃಪಕ್ಷದ ಅವಧಿಯಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ನೋಡೋಣಂತೆ. ಇಂತಹ ಒಂದು ಕೆಲವೊಂದು ಶುಭ ಕಾರ್ಯಗಳನ್ನು ಮಾಡಬೇಡಿ ಅಂತ ಹೇಳ್ತಾರೆ. ಶಾಸ್ತ್ರಗಳ ಪ್ರಕಾರ ನೋಡ್ರಿ, pitru paksha 15 ದಿವಸ ಇರ್ತೈತಿ. ಇಂಥ ಟೈಮಲ್ಲಿ ನಾವೇನಂದ್ರೆ ಮದುವೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ ಇಂಥವೆಲ್ಲ ಹೊಸ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭ ಮಾಡುವಂಥದ್ದನ್ನು ಮಾಡಬಾರ್ದು, ಶುಭ ಕಾರ್ಯವನ್ನು ಮಾಡಬಾರ್ದು. ಪಿತೃಪಕ್ಷದ ಅವಧಿಯೊಳಗೆ ನೋಡ್ರಿ, ಶುಭ ಕಾರ್ಯಗಳನ್ನು ಮಾಡೋದ್ರಿಂದ ಪಿತೃಗಳಿಗೆ ಅತೃಪ್ತಿ ಉಂಟಾಗುತ್ತೆ. ಇದರಿಂದ ಏನಂದರೆ ಶುಭ ಕಾರ್ಯದಲ್ಲಿ ನಾವು ಯಶಸ್ಸನ್ನು ಕಾಣೋಕ್ಕೆ ಸಾಧ್ಯ ಇಲ್ಲ, ಅದರ ವೈಫಲ್ಯವನ್ನು ಎದುರಿಸ್ಬೇಕಾಗತ್ತೆ. ಮತ್ತೆ ಏನು ಮಾಡಬಾರ್ದು ಅಂತ ನೋಡೋದಾದರೆ, ಪಿತೃಪಕ್ಷದ ಅವಧಿಯೊಳಗೆ ಯಾರ ಬಳಿನೂ ಸುಳ್ಳು ಮಾತುಗಳನ್ನು ಆಡಬಾರ್ದು. ಇದರೊಂದಿಗೆ ಏನಂದರೆ ಇತರ ಮನಸ್ಸಿಗೆ ನೋವಾಗುತ್ತೆ ಮತ್ತು ನಿಂದನೀಯ ಪದಗಳನ್ನು ಕೂಡ ಬಳಸಬಾರ್ದು ನೋಡ್ರಿ. ಈ ಅವಧಿಯಲ್ಲಿ ಯಾರಿಗೂ ನೀವು ಮೋಸವನ್ನು ಕೂಡ ಮಾಡಬಾರ್ದು ಪಿತೃಪಕ್ಷದ ಅವಧಿಯಲ್ಲಿ. ಈ ತಪ್ಪುಗಳನ್ನು ಮಾಡೋದ್ರಿಂದ ಏನಪ್ಪ ಅಂದ್ರೆ ಪಿತೃಗಳ ಕೋಪಕ್ಕೆ ಗುರಿಯಾಗ್ತೀರಿ. ಮತ್ತು ಕೆಲವೊಂದನ್ನು ಕೆಲವರು ತಿನ್ನೋದಿಲ್ಲ ಮತ್ತು ತಿನ್ನಬಾರ್ದು ಅಂತ ಕೂಡ ಹೇಳ್ತಾರೆ ಈ ಟೈಮಲ್ಲಿ. ಮತ್ತು ನೋಡ್ರಿ, ನೀವು ಕೇಳಿರ್ಬೋದು ಅಳಲು ಅದು ಇದು ಅಂತ ಮಾಡ್ತಿರ್ತಾರೆ. ಒಳ್ಳೆ ಕಾರ್ಯಗಳನ್ನು ಈ ಟೈಮಲ್ಲಿ ಏನು ಮಾಡೋದಿಲ್ಲ. ಕೆಲವು ಭಾಗದೊಳಗೆ ಒಟ್ಟು ಒಂದೊಂದು ಹೆಸರಿನಲ್ಲಿ ಒಂದೊಂದು ಆಚರಣೆ ಇರ್ತೈತೆ ನೋಡ್ರಿ.
ಪಿತೃಪಕ್ಷದ ಸಮಯದೊಳಗೆ ಮದ್ಯಪಾನ ಮತ್ತು ವೀಳ್ಯದೆಲೆ, ಬದನೆಕಾಯಿ ಮತ್ತು ಈರುಳ್ಳಿ, ಮಾಂಸಾಹಾರ ಮತ್ತು ಅದ್ರ ಜೊತೆ ಬಿಳಿ ಎಳ್ಳು, ಸೋರೆಕಾಯಿ, ಮೂಲಂಗಿ, ಬೆಳ್ಳುಳ್ಳಿ ಮತ್ತು ಹಳೆಯ ಆಹಾರ ಏನಿದ್ರು ಸಾಸಿವೆ ಸೊಪ್ಪು, ಬೇಳೆ, ಕಪ್ಪುಪ್ಪು ಈ ಥರ ಕೆಲವೊಂದನ್ನು ಸೇವನೆ ಮಾಡೋದನ್ನು ಕೂಡ ನಿಷೇಧವನ್ನು ಮಾಡಿರ್ತಾರೆ. ಇವುಗಳ ಸೇವನೆ ಮಾಡೋದ್ರಿಂದ ನೋಡಿರಿ ಪಿತೃಗಳು ನಮ್ಮ ಮೇಲೆ ಕೋಪಿಸ್ಕೊಳ್ತಾರೆ ಅಂತ ಹೇಳ್ತಾರೆ. ಮತ್ತು ಪಿತೃಪಕ್ಷದ ಸಮಯದೊಳಗೆ ನೋಡಿರಿ ಪೂರ್ವಜರ ಒಂದು ತರ್ಪಣಕ್ಕೆ ಕಪ್ಪು ಎಳ್ಳನ್ನು ಬಳಸಲಾಗುತ್ತೆ. ಆದ್ದರಿಂದ ತಪ್ಪಾಗಿ ಸಹ ತರ್ಪಣಕ್ಕೆ ಬಿಳಿ ಎಳ್ಳನ್ನು ಬಳಸೋದಿಲ್ಲ. ಅಲ್ಲದೇ ಶ್ರಾದ್ದಕ್ಕಾಗಿ ಆಹಾರವನ್ನು ಬೇಯಿಸಲು ಏನಂದ್ರೆ ಕಬ್ಬಿಣ ಮತ್ತು ಉಕ್ಕಿನ ಪಾತ್ರೆಗಳನ್ನು ಬಳಸಬಾರ್ದು ಮತ್ತು ಹಿತ್ತಾಳೆ ಪಾತ್ರೆಗಳನ್ನು ಮಾತ್ರ ಬಳಸಬೇಕು ಅಂತ ಹೇಳ್ತಾರೆ ನೋಡಿರಿ. ಮತ್ತು ಅದರ ಜೊತೆಗೆ ಏನಪ್ಪ ಅಂದ್ರೆ ಆಹಾರವನ್ನು ಪಿತೃಗಳಿಗೆ ನಾವು ನೀಡಲು ಬಯಸಿದರೆ ಅಂಥ ಸಮಯದೊಳಗೆ ನಾವು ಮೊದಲು ಆಹಾರವನ್ನು ಬೇಯಿಸಿ ಅದನ್ನು ರುಚಿ ನೋಡಬಾರ್ದು, ರುಚಿ ನೋಡಲಾರ್ದನ ಅರ್ಪಿಸಬೇಕು. ಮತ್ತು ಕೆಲವ್ರಿಗೆ ಇರ್ತದೆ ಮಾಡಿದ ತಕ್ಷಣ ಟೇಸ್ಟ್ ನೋಡೋದು, ಅದಕ್ಕೆ ಪಿತೃಗಳಿಗೆ ಅರ್ಪಿಸದೆ ನಾವು ಏನಂದರೆ ಯಾವ ಆಹಾರವನ್ನು ಕೂಡ ರುಚಿ ನೋಡಬಾರ್ದು. ಈ ಸಮಯದೊಳಗೆ ಪಿತೃಪಕ್ಷದ ಸಮಯದೊಳಗೆ ನಾವು ಯಾವುದೇ ಹಸು ಆಗಿರಲಿ ಅಥವಾ ನಾಯಿ ಆಗಿರಲಿ, ಭಿಕ್ಷುಕರಾಗಿರಲಿ, ಅಂಥವ್ರಿಗೆ ಏನಪ್ಪ ಅಂದ್ರೆ ಮನೆ ಬಾಗಿಲಿಗೆ ಬಂದರೆ ಅವ್ರನ್ನ ಅವಮಾನ ಮಾಡಬಾರ್ದು ಮತ್ತು ಕೊಡಬೇಕೇನಾದರೂ. ಈ ಸಮಯದೊಳಗೆ ಮತ್ತೇನು ಮಾಡ್ಬೇಕಂತಂದ್ರೆ ತರ್ಪಣವನ್ನು ನೀಡಿರಿ. ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸೋದ್ರಿಂದ ಮಧ್ಯಾಹ್ನದ ಸಮಯದಲ್ಲಿ ಅರ್ಪಿಸ್ಬೇಕು ನೋಡಿರಿ. ಈ ಸಮಯದಲ್ಲಿ ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸೋದು ಅತ್ಯಂತ ಶುಭ ಅಂತಲೇ ಪರಿಗಣಿಸ್ತಾರೆ ನೋಡಿರಿ. ಮತ್ತು ಅದರ ಜೊತೆಗೆ ಬ್ರಹ್ಮ ಮುಹೂರ್ತ ಕೂಡ ಶುಭ ಅಂತಂದು ಹೇಳಲಾಗುತ್ತೆ. ಈ ಒಂದು ಮುಹೂರ್ತದಲ್ಲಿ ಶ್ರಾದ್ದವನ್ನು ಮಾಡಬಾರ್ದು. ಮತ್ತು ಸಮಯ ದೈವ ಶಕ್ತಿಗಳಿಗೆ ಏನಂತಂದರೆ ಸಮರ್ಪಿತವಾದ ಸಮಯ ಅಂದರೆ ಈ ಬೆಳಗಿನ ಬ್ರಾಹ್ಮಿ ಮುಹೂರ್ತ. ಹಾಗಾಗಿ ನೋಡಿರಿ ಮಧ್ಯಾಹ್ನ ಸಮಯದಲ್ಲಿ ತರ್ಪಣವನ್ನು ನೀಡ್ತಾರೆ. ಇದಿಷ್ಟೇನಪ್ಪ ಅಂದ್ರೆ ಪಿತೃಪಕ್ಷದಲ್ಲಿ ಏನು ಮಾಡಬಾರ್ದು ಅನ್ನೋದನ್ನು ಹೇಳಿದ್ದೀನಿ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.